ಪ್ರಜ್ವಲ್ ರೇವಣ್ಣ ಪ್ರಕರಣದ ಅತ್ಯಾಚಾರ ಆರೋಪ ಸಂಪಟ್ಟಂಗೆ ಜನಪ್ರತಿಗಳ ವಿಶೇಷ ನ್ಯಾಯದ ತೀರ್ಪನ್ನ ಸ್ವಾಗತಿಸ್ತೇವೆ ಇದೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಶೇಷವಾಗಿ ವ್ಯಕ್ತಿ ಎಷ್ಟೇ ಪ್ರಭಾವಿತ ಆದರೂ ಕೂಡ ಆತನ ಮೇಲೆ ಕಾವು ಕ್ರಮ ಜನಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಸಾಬೀತು ಮಾಡಿ ಈಗ ಈಗ ಪ್ರಕರಣ ಇಡೀ ದೇಶದ ಗಮನ ಸೆಳೆದಿದ್ದು ಅಂತಾರಾಷ್ಟ್ರೀಯ ಮಟ್ಟದ್ದು ಕೂಡ ಶುದ್ಧಿಯಾಗಿತ್ತು ಪ್ರಕರಣ ಹಲವಾರು ಮಹಿಳೆಯರನ್ನ ತನ್ನ ಕಾಮ ತುಷೆಗೆ ಬಳಸಿಕೊಂಡು ಅಧಿಕಾರವನ್ನು ಪಡಿಸ್ಕೊಂಡು ಅದನ್ನ ವಿಡಿಯೋಗಳನ್ನ ಮಾಡಿ ಇಟ್ಟು ಅವ್ರನ್ನ ಸಾಮಾಜಿಕವಾಗಿ ಅವರ ಘನತೆಯನ್ನು ಹಾಳು ಮಾಡುವಂಥ ಒಂದು ಪ್ರಕರಣ ಸೋಮಪಟ್ಟಂಗೆ ಇಡೀ ಹಾಸನ ಜಿಲ್ಲೆಯಲ್ಲಿ ಇಡೀ ರಾಜ್ಯಾದ್ಯಂತ ದೊಡ್ಡ ಪ್ರತಿಭಟನೆಗಳಾಗಿತ್ತು ಹಾಸನದಲ್ಲಿ ಮೇ ಮೂವತ್ತನೇ ತಾರೀಕು ಒಂದು ರೋಡ್ ಸಮ ಪ್ರತಿಭಟನಾ ಸಮಾವೇಶ ಆಗಿತ್ತು ಆ ಸಮಾವೇಶಕ್ಕೆ ಎಲ್ಲ ಜನರು ಕೂಡ ಭಾಗವಹಿಸಿದರು ಎಲ್ಲದರ ಒತ್ತಡದ ಭಾಗವಾಗಿ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ನೆಂಕ ಮಾಡಿ ತನಿಖೆ ಮಾಡಿ ಹೊತ್ತು ತೀರ್ಪಟ್ಟಿದ್ದರು ಒಂದು ನಾನು ಎಸ್ ಐ ಟಿಯವರಿಗೆ ಸಲ್ಲಿಸಿ ಬಯಸ್ತೇನೆ ಯಾಕೆಂದರೆ ಈ ಪ್ರಕರಣವನ್ನು ಬಹಳ ಕ್ಷಿಪ್ರಗತಿಯಲ್ಲಿ ತನಿಖೆ ಮಾಡಿ ಅವರು ಸಾಕ್ಷ್ಯಗಳನ್ನು ಹೊತ್ತಿರತಕ್ಕಂಥದ್ದು ಮತ್ತು ಸಂತ್ರಸ್ತೆ ಏನಿದ್ದಾರೆ ಸಂತ್ರಸ್ತೆ ಧೈರ್ಯವಾಗಿ ಹೋಗಿ ಅಲ್ಲಿ ಸಾಕ್ಷಿಗಳು ಇರ್ತಕ್ಕಂಥ ಹೇಳಿಕೊಟ್ಟಿರ್ತಕ್ಕಂಥದ್ದು ಮತ್ತು ನ್ಯಾಯಾಲಯ ಯಾವುದೇ ತರಹದ ಒಂದು ಇದುಕ್ಕೊಳಗಾರದಂಗೆ ನೇರ ನೇರವಾಗಿ ಅದನ್ನು ಬ ಬಹಳ ಬೇ ತ್ವರಿತಗತಿಯಲ್ಲಿ ಅದನ್ನ ವಿಚಾರಣೆ ವಿಚಾರಣೆ ಮಾಡಿ ಅದಕ್ಕೆ ಶಿಕ್ಷೆ ಕೊಟ್ಟಿರ್ತಕ್ಕಂಥ ಬಹಳ ಸ್ವಾಗ ಸ್ವಾಗತಲ್ಲ ಜೀವವಾದ ಶಿಕ್ಷೆ ಅನ್ನುವಂಥದ್ದು ನಿಜವಾಗೂ ಸ್ವಾಗ ಸ್ವಾಗತ ಮಾಡಬೇಕು ನಮಗೆ ಇಲ್ಲಿ ಶಿಕ್ಷೆ ಪ್ರಮಾಣ ಕಡಿಮೆ ಆಗುತ್ತೋ ಅನ್ನುವಂಥ ಒಂದು ಆತಂಕ ಇತ್ತು ನಿನ್ನೆ ಅವರು ಗಿಲ್ಟಿ ಅಂತ ಘೋಷಣೆ ಮಾಡಿದ್ರು ಇವತ್ತಿಗೆ ಶಿಕ್ಷೆ ಅಂತ ಅಂದಾಗ ಎಲ್ಲಿ ಕಡಿಮೆ ಆಗುತ್ತೋ ಅನ್ನೋ ಆತಂಕ ಇತ್ತು ಖಂಡಿತವಾಗಿ ಆ ಜೀವವಾದ ಶಿಕ್ಷೆ ಆತನಿಗೆ ಸಿಗ್ಬೇಕಾಯ್ತಂಥದ್ದು ಸಿಕ್ಕಿದೆ ಆತನಿಗೆ ಇದು ಇಡೀ ದೇಶದ ಈ ತರಹ ಮಾಡತಕ್ಕಂಥ ಕೃತ್ಯ ಮಾಡ್ತಕ್ಕಂಥ ಮಹಿಳೆಯರ ಘನತೆಯನ್ನ ಕುನ್ ಪಾಠ ಆಗಬೇಕು ಇದೇ ಸಮಯ ನಾವು ಒತ್ತಾಯ ಮಾಡಕ್ಕೆ ಬಯಸ್ತೀನಿ ಯಾರು ಆ ವಿಡಿಯೋಗಳನ್ನು ಹರಿದಿಟ್ರು ಆ ವಿಡಿಯೋಗಳನ್ನು ಯಾರು ಚಲಾವಣೆ ಬಿಟ್ಟರು ಅವರಿಗೂ ಕೂಡ ಇದೇ ಪ್ರಮಾಣದ ಶಿಕ್ಷೆ ಆಗಬೇಕು ಸರ್ಕಾರ ಅದನ್ನ ಗಮನ ಹರಿಸಬೇಕು ಎಸ್ ಐ ಟಿ ಆ ತನಿಖೆ ಪೂರ್ಣಗೊಳಿಸಬೇಕು ನ್ಯಾಯದ ಮುಂದೆ ಕೇಸ್ ಹೋಗಬೇಕು ಅನ್ನುವಂಥ ಮನವಿಯನ್ನು ನಾವು ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ದೌರ್ಜನ್ಯದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನು ಪ್ರಕಟಿಸಿದೆ ಇದು ಅತ್ಯಂತ ಸಂತೋಷದಾಯಕ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ ಮತ್ತು ಇಡೀ ಹಾಸನದ ಜನತೆ ಮತ್ತು ರಾಜ್ಯದ ಜನತೆ ಇದನ್ನು ಅತ್ಯಂತ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ ಏನು ಕಳೆದ ಒಂದು ವರ್ಷದ ಹಿಂದೆ ತನ್ನ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಹಣ ಮತ್ತು ಪಾಳೆಗಾರಿ ಪ್ರವೃತ್ತಿಯನ್ನು ಮುಂದುವರಿಸಿದ ಈ ಜಿಲ್ಲೆಯ ನೂರಾರು ಜನ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕವಾಗಿರ್ತಕ್ಕಂಥ ನಿರಂತರ ಸರಣಿ ಅತ್ಯಾಚಾರವನ್ನು ನಡೆಸಿರ್ತಕ್ಕಂಥ ಈ ಕಾಮುಕನಿಗೆ ಇವತ್ತು ನ್ಯಾಯಾಲಯ ಸರಿಯಾಗಿರ್ತಕ್ಕಂಥ ಶಿಕ್ಷೆಯನ್ನು ವಿಧಿಸಿದೆ ಇದು ಈ ಗಂಡಾಳ್ವಿಕೆಯ ಸಮಾಜಕ್ಕೆ ಅಂದರೆ ಮಹಿಳೆಯನ್ನು ಭೋಗದ ವಸ್ತುವನ್ನಾಗಿ ನೋಡ್ತಾ ಇರ್ತಕ್ಕಂಥ ಈ ಗಂಡಾಳ್ವಿಕೆಯ ಸಮಾಜಕ್ಕೆ ಒಂದು ಸರಿಯಾಗಿರ್ತಕ್ಕಂಥ ಪಾಠ ಆಗಿದೆ ಇದರ ಜೊತೆಗೆ ನಾವು ಈ ಸಂದರ್ಭದಲ್ಲಿ ಇಬ್ಬರನ್ನು ಅಭಿನಂದಿಸಲೇಬೇಕು ಒಂದು ಮುಖ್ಯವಾಗಿ ನ್ಯಾಯಾಲಯ ಯಾವುದೇ ಒತ್ತಡಗಳಿಗೆ ಮಣಿದೆ ಇಂತಹ ಒಂದು ಸರಿಯಾದಂಥ ದಿಟ್ಟ ತೀರ್ಪನ್ನು ಕೊಟ್ಟಿರ್ತಕ್ಕಂಥದಕ್ಕೆ ಎರಡನೇದು ಸಂತ್ರಸ್ತೆ ನಮ್ಮ ಎಲ್ಲ ವಿವೇಚನೆಯನ್ನು ಬಳಸಿ ಸಂತ್ರಸ್ತೆ ಎಸ್ ಐ ಟಿಯ ಮುಂದೆ ತನ್ನ ಹೇಳಿಕೆಯನ್ನು ಮಾಡೋದ್ರ ಮೂಲಕ ಇದಕ್ಕೊಂದು ಸರಿಯಾಗಿರ್ತಕ್ಕಂಥ ದಾರಿಯನ್ನು ತೋರಿಸಿರ್ತಕ್ಕಂಥದ್ದು ಮತ್ತು ಎಸ್ ಐ ಟಿ ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಎಸ್ ಐ ಟಿ ಒಂದು ಸರಿಯಾದಂಥ ದಾರಿಯಲ್ಲಿ ಇದರ ತನಿಖೆಯನ್ನು ನಡೆಸಿರ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ಇಂಥ ತೀರ್ಪು ಹೊರಬರೋದಕ್ಕೆ ಸಾಧ್ಯ ಆಗಿದೆ ಇದೇ ಸಂದರ್ಭದಲ್ಲಿ ಒಂದು ಸಾಮಾಜಿಕವಾಗಿರ್ತಕ್ಕಂಥ ಒತ್ತಡ ಇಂತಹ ಪ್ರಕರಣಗಳ ವಿರುದ್ಧ ಇದೇ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಮೇ ಮೂವತ್ತನೇ ತಾರೀಕು ಹಾಸನದಲ್ಲಿ ಎಲ್ಲ ಜನಪರ ಚಳುವಳಿಗಳ ಒಕ್ಕೂಟದ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶ ನಡೆದಿರ್ತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು ಹಾಗಾಗಿ ಇಂತಹ ಪ್ರಕರಣ ಅಂದರೆ ಅತ್ಯಂತ ಶೀಘ್ರಗತಿಯಲ್ಲಿ ಈ ಥರದ ಪ್ರಕರಣಗಳನ್ನು ವಿಲೇವಾರಿ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ವಿಧಿಸಿದ್ರೆ ಅದು ಈ ಸಮಾಜವನ್ನು ಒಂದು ಆರೋಗ್ಯಕರ ಸಮಾಜವನ್ನಾಗಿ ನಿರ್ಮಾಣ ಮಾಡೋದಕ್ಕೆ ಸಹಾಯ ಆಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಈ ತೀರ್ಪನ್ನು ಅತ್ಯಂತ ಸಂತೋಷದಿಂದ ಸ್ವಾಗತ ಮಾಡ್ತಾ ಇದ್ದೀನಿ ಹಾಸನ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ತನ್ನ ಜಾತಿ ಪಾಳೆಗಾರಿ ಮನಸ್ಥಿತಿಯನ್ನು ಬಳಸ್ಕೊಂಡು ತನ್ನ ಶ್ರೀಮಂತಿಕೆ ರಾಜಕೀಯ ಅಧಿಕಾರವನ್ನು ಬಳಸ್ಕೊಂಡು ಹಾಸನ ಜಿಲ್ಲೆಯ ನೂರಾರು ಮಹಿಳೆಯರ ಹೆಣ್ಣು ಮಕ್ಕಳ ಮಕ್ಕಳನ್ನ ತನ್ನ ಕಾಮಕೃಷಗಾಗಿ ಅತ್ಯಂತ ಹೇಯವಾಗಿ ಬಳಸ್ಕೊಂಡಂಥ ಪ್ರಕರಣ ಏನಿತ್ತು ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ತೀರ್ಪು ಕೊಟ್ಟಿರೋದನ್ನು ಅತ್ಯಂತ ಸಂತೋಷದಿಂದ ಸ್ವಾಗತವನ್ನು ಮಾಡ್ತೇವೆ ಮತ್ತು ಪ್ರಮುಖವಾಗಿ ಎಸ್ ಐ ಟಿ ಅತ್ಯಂತ ಶೀಘ್ರದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಈ ಪ್ರಕರಣವನ್ನು ತನಿಖೆ ಮಾಡಿದೆ ಅದೇ ರೀತಿಯಲ್ಲಿ ಸಂತ್ರಸ್ತ ಮಹಿಳೆ ತನ್ನ ದಿಟ್ಟತನವನ್ನು ತೋರಿಸಿ ತನ್ನ ಹೇಳಿಕೆಗಳನ್ನು ದಾಖಲೆ ಮಾಡಿರ್ತಕ್ಕಂಥದ್ದು ಈ ಶಿಕ್ಷೆಗೆ ಭಾಳ ಪ್ರಮುಖವಾಗಿ ಕಾರಣ ಆಗಿದೆ ಹಾಗಾಗಿ ಹಾಸನದ ಹಾಸನ ಜಿಲ್ಲೆ ಮತ್ತು ಮಹಿಳೆಯರ ಹೆಣ್ಣಿನ ಘನತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧಕ್ಕೆ ತಂದಿರತಕ್ಕಂಥ ಈ ಪ್ರಕರಣದಲ್ಲಿ ಇಂಥ ಒಂದು ಶೀಘ್ರಗತಿಯಾದಂಥ ರೀತಿಯಲ್ಲಿ ವಿಚಾರಣೆ ನಡೆಸಿ ತೀರ್ಪು ಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ಸಂತೋಷ ಮತ್ತು ಇಡೀ ಸಮಾಜಕ್ಕೆ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಮಹಿಳೆಯರನ್ನು ಕೇವಲ ಭೋಗದ ವಸ್ತುಗಳನ್ನಾಗಿ ನೋಡುವ ಮನಸ್ಥಿತಿ ಇದೆಯಲ್ಲ ಆ ಮನಸ್ಥಿತಿಯ ಸಮಾಜಕ್ಕೆ ಒಂದು ದೊಡ್ಡ ಎಚ್ಚರಿಕೆಯ ತೀರ್ಪು ಮತ್ತು ಇಡೀ ದೇಶಕ್ಕೆ ಇದು ಮಾದರಿಯಾಗಿರ್ತಕ್ಕಂಥ ತೀರ್ಪು ಅಂತಕ್ಕಂಥದ್ದನ್ನು ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೇವೆ ಅತ್ಯಂತ ಸಂತೋಷ ಆಗಿದೆ ಕಳೆದ ವರ್ಷ ಮೇ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಾಸನದಲ್ಲಿ ಇಡೀ ರಾಜ್ಯದ ಚಿಂತಕರು ಜನಪರ ಚಳುವಳಿಗಳು ಬರಹಗಾರರು ಎಲ್ಲರೂ ಸೇರಿ ಈ ಪ್ರಕರಣದ ವಿರುದ್ಧ ನಾವು ಹೋರಾಟವನ್ನು ನಡೆಸಲಾಗಿತ್ತು ಆ ಹೋರಾಟಕ್ಕೆ ಸಂದಂಥ ಜಯ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರೆಸ್ತೇನೆ ಹಾಗಾಗಿ ಈ ತೀರ್ಪನ್ನು ಮತ್ತೊಮ್ಮೆ ಸಂತೋಷದಿಂದ ಸ್ವಾಗತವನ್ನು ಕೋರ್ತೇನೆ ಇಂಥ ಪ್ರಕರಣಗಳಲ್ಲಿ ಇದೇ ಥರದ ತೀರ್ಪುಗಳು ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಬೇಕು ಅಂತ ಹೇಳಿ ಈ ಮುಖಾಂತರ ತಮ್ಮ ತನ್ನ ಅನಿಸಿಕೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ